ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಅಡಿಯಲ್ಲಿ ಜಿಂಬಾಬ್ವೆ ದೇಶದ ವಿಶೇಷ ಪ್ರತಿನಿಧಿಯಾದ ಗೌರಿಬಿದನೂರು ನಾಗರಾಜ್ ಕೈಗಾರಿಕೋದ್ಯಮಗಳು ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ಹೆಚ್ಚಾಗಲು ಸರ್ಕಾರಿ ಶಾಲೆಗಳ ಬಡ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಐವತ್ತು ಸಾವಿರ ಶಾಲಾ ಬ್ಯಾಗ್ಗಳನ್ನು ತರಿಸಿದ್ದು, ಚನ್ನಗಿರಿ ತಾಲೂಕಿನ ಸರ್ಕಾರಿ ಶಾಲೆಯ ಒಂದರಿಂದ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಇನ್ನೂರ ಅರವತ್ತೆಂಟು ಬ್ಯಾಗ್ಗಳನ್ನು ನೀಡಿದ್ದಾರೆ. ಬ್ಯಾಗ್ ವಿತರಣಾ ಕಾರ್ಯಕ್ರಮದಲ್ಲಿ ಮುಜರಾಯಿ ಇಲಾಖೆಯ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪನವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಮಂಜಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ಆರ್ ಮಂಜುನಾಥ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದ ಕಾಂತರಾಜ್ ಉಪಸ್ಥಿತರಿದ್ದರು. ಜತೆಗೆ ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ನಾಜಿಯಾ ಖಾನಂ ಹಾಗೂ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕರಾದ ಕಾಂತರಾಜ್ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಅಮುದ, ಸಹ ಶಿಕ್ಷಕರಾದ ಶೋಭಾರಾಣಿ, ಪದ್ಮ, ಶಶಿಕಲಾ, ರೂಪಾ, ಪಾರ್ವತಮ್ಮ, ಸ್ಮಿತಾ, ಪ್ರಭಾವತಿ, ನಾಡಿಗ್ ಶ್ರೀವತ್ಸರವರು ಕೂಡ ಹಾಜರಿದ್ದರು. ವರದಿ Nallur Mohammed Asif, A B News Kannada, Channagiri.
ಅವ್ರಿಗೂ ಹೃತ್ಪೂರ್ವಕ ಸ್ವಾಗತ ಬಯಸ್ತೀನಿ. ಇದರ ಮೇನ್ ಕೇಂದ್ರ ಬಿಂದು ಆಗಿರ್ತಕ್ಕಂತಹ ಮಕ್ಕಳು ಬ್ಯಾಗ್ ಸಿಗುತ್ತೆ ಅನ್ನೋ ತುಂಬಾ ಖುಷಿಯಲ್ಲಿ ಯಾವಾಗ ಕೊಡ್ತಾರೆ ಎಲ್ಲ ನಮ್ಮ.
ಅವರು ಸುಮಾರು ಐವತ್ತು ಸಾವಿರ ಈ ಬ್ಯಾಗ್ಗಳನ್ನು ಇಡೀ ರಾಜ್ಯಾದ್ಯಂತ ವಿತರಣೆ ಮಾಡ್ತಿದ್ದಾರೆ. ನಮ್ಮ ಈ ಒಂದು ನಲ್ಲೂರು ಭಾಗಕ್ಕೆ, ನಲ್ಲೂರು ಮತ್ತು ಲಿಂಗದಳ್ಳಿ, ದೇವರಹಳ್ಳಿ ಕಳಸ ಭಾಗಕ್ಕೆ ನಮಗೆ ನಾಲ್ಕು ಸಾವಿರ ಬ್ಯಾಗ್ಗಳು ಬಂದಿದ್ದಾವೆ. ಅದನ್ನು ಹಂತ ಹಂತವಾಗಿ ನಾವು ವಿತರಣೆಯನ್ನು ಮಾಡ್ತಿದ್ದೀವಿ. ಇದು ಉದ್ದೇಶ ಇಷ್ಟೇ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಈ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ ಅನ್ನೋದ್ರಲ್ಲಿ ಪ್ರಾಥ ಪ್ರಾಥಮಿಕ ಹಂತದಲ್ಲಿ ಇವತ್ತು ಬ್ಯಾಗನ್ನು ನಾವು ವಿತರಣೆ ಮಾಡ್ತಿದ್ದಾರೆ. ಮುಂದೆ ಮತ್ತು ಇದೇ ರೀತಿಯಾಗಿ ಮುಂದೆ ಮುಂದಿನ ದಿನಗಳಲ್ಲಿ ಆ ಮಕ್ಕಳಿಗೆ ಬೇಕಾದಂತಹ ಸವಲತ್ತುಗಳನ್ನು ನೀಡಲು ಈ ಒಂದು ಭಾರತೀಯ ಭಾರತದ ಸ ಘನ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಈ ಒಂದು ಯೋಜನೆ ಹಾಕಿಕೊಟ್ಟಿದೆ. ಅದರಲ್ಲಿ ನಮ್ಮ ಜಿಂಬಾಬ್ವೆಯ ಪ್ರತಿನಿಧಿಯಾಗಿರ್ತಕ್ಕಂಥ, ಭಾರತವನ್ನು ಪ್ರತಿನಿಧಿಸಿರ್ತಕ್ಕಂಥ ಗೌರವ್ ಬಿದನೂರು.
ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್, ಭಾರತ ಸರ್ಕಾರ, ನ್ಯೂ ಡೆಲ್ಲಿ ಅವರ ವತಿಯಿಂದ ನಮಗೆ ಈ ದಿನ ಆ ಬ್ಯಾಗ್ಗಳನ್ನು ನಮ್ಮ ಶಾಲೆಯಲ್ಲಿ ವಿತರಣೆ ಮಾಡಲಾಗಿದೆ. ಈ ಒಂದು ಬ್ಯಾಗ್ ವಿತರಣಾ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಶಾಲೆಗೆ ದೊರಕಿಸ್ಕೊಡ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಮಂಡಳಿಯಿಂದ ಇ ಓರವರಾದಂಥ ಗಂಗಾಧರಪ್ಪ ಸರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಮಂಜಣ್ಣವರು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಮಂಜಣ್ಣವರು ಹಾಗೂ ನಮ್ಮ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರಾದಂತಹ ನಾಜಿಯಾ ಖಾನ ಮೇಡಮ್ರವರು ಹಾಗೂ ನಮ್ಮ ಪಕ್ಕದ ಶಾಲೆಯ ಮುಖ್ಯೋಪಾಧ್ಯಾಯರಂತಹ ಕಾಂತರಾಜ್ ಮಾಸ್ಟ್ರವರು ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರಾದಂತಹ ಅಮುದಾ ಮೇಡಮ್ರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಆ ಬ್ಯಾಗನ್ನು ಎಲ್ಲ ಮಕ್ಕಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ರಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಮಕ್ಕಳ ಗುಣಮಟ್ಟ ಶಿಕ್ಷಣಕ್ಕೆ ಸರ್ಕಾರ ಒತ್ತು ಕೊಟ್ಟು ಬಡ ಮಕ್ಕಳಿಗೆ ಅನುಕೂಲವಾಗಲಿ ಅನ್ನೋ ಕಾರಣದಿಂದ ಇಷ್ಟೆಲ್ಲ ಸವಲತ್ತನ್ನು.
ನಮಸ್ಕಾರ. ಶ್ರೀ ಶ್ರೀ ಗುರು ತಿಪ್ಪೇಸ್ವಾಮಿಯ ಮನದಲ್ಲಿ ನೆನೆಕೊಳ್ತಾ, ಈ ದಿನ ಭಾರತ ಸರ್ಕಾರದ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಅಡಿಯಲ್ಲಿ ಆಯೋಜಿಸಿರುವ ಶಾಲಾ ಮಕ್ಕಳಿಗೆ, ಅಂದರೆ ಬಾಲಕ ಬಾಲಕಿ ಎಲ್ಲ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ತುಂಬ ಹರ್ಷಿತನಾಗಿದ್ದೇನೆ. ಯಾಕೆಂದರೆ ನಾನು ಈ ಶಾಲೆಯಲ್ಲಿ ಓದಿದ ಹಳೆಯ ವಿದ್ಯಾರ್ಥಿ. ಹಾಗಾಗಿ ಆ ನೆನಪುಗಳು ಸಹ ಬರ್ತದೆ. ಎಲ್ಲರೂ ಮಕ್ಕಳು ಚೆನ್ನಾಗಿ ಓದಲಿ, ಅದನ್ನು ಈ ಬ್ಯಾಗ್ ವಿತರಣೆ ಅಂತೆ ಅದನ್ನು ಸದುಪಯೋಗ ಮಾಡ್ಕೊಳ್ಳಿ, ಎಲ್ಲ ಮಕ್ಕಳಿಗೂ ಅದನ್ನು ಸದುಪಯೋಗ ಸದುಪಯೋಗ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ, ಎಲ್ಲ ಶಾಲಾಭಿವೃದ್ಧಿ ಮಂಡಳಿ ಮತ್ತು ಎಲ್ಲ ಶಿಕ್ಷಕವೃಂದದವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ನಮ್ಮ ಕೇಂದ್ರ ಸರ್ಕಾರ ಇನ್ನೂ ಸಹ ನಮ್ಮ ಸರ್ಕಾರಿ ಶಾಲೆ.
ಮಿಷಿನ್ ಕಡೆಯಿಂದ ಇವತ್ತು ನಮ್ಮ ಶಾಲೆಗೆ ಇನ್ನೂರ ಅರವತ್ತೆಂಟು ಬ್ಯಾಗುಗಳನ್ನ ವಿತರಿಸಿದ್ದಾರೆ. ಇದಕ್ಕೆ ಗೌರಿಬಿದನೂರಿನ ನಾಗರಾಜ್ ಅವರು ಜಿಂಬಾಬ್ವೆಯಲ್ಲಿ ಒಂದು ಪ್ರತಿನಿಧಿಯಾಗಿದ್ದು, ಈ ಒಂದು ಸಾಕ್ಷರತಾ ಮಿಷನ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಅವರು ನಮ್ಮ ನಲ್ಲೂರಿನ ಗ್ರಾಮಕ್ಕೆ ನಾಲ್ಕು ಸಾವಿರ ಬ್ಯಾಗುಗಳನ್ನು ವಿತರಿಸಿದ್ದು, ಅದರಲ್ಲಿ ನಮ್ಮ ಶಾಲೆಗೆ ಇನ್ನೂರ ಅರವತ್ತೆಂಟು ಬ್ಯಾಗುಗಳನ್ನು ವಿತರಿಸಿದ್ದಾರೆ. ಈ ಇದೊಂದು ತುಂಬ ಸಂತೋಷಕರವಾದಂಥ ವಿಚಾರ. ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೆಲವೊಂದು ಸೌಕರ್ಯಗಳ ಕೊರತೆ ಇದ್ಬಿಟ್ಟು ಈ ಥರ ಉಚಿತವಾದಂತಹ ಬ್ಯಾಗ್ ನೀಡಿರುವುದು ಕೂಡ ಒಂದು ಸಂತೋಷಕರವಾದ ವಿಷಯವಾಗಿದೆ. ಹಾಗೆ ಇನ್ನು ನಮ್ಮ ಶಾಲೆಯಲ್ಲಿ ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು, ಅದರ ಕಡೆಯೂ ಕೂಡ ಗಮನ ಹರಿಸಬೇಕೆಂದು ಈ ಮೂಲಕ ನಮ್ಮ ಎಲ್ಲ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಮೊದಲಿಗೆ ನಮ್ಮ ಶಾಲೆಯಲ್ಲಿ ಬಿಸಿ.